KORATAGERE ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪರಿನಿರ್ವಾಣ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಪ್ತ ಸಹಾಯಕರಾದ ನಾಗಣ್ಣನವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ನಮಗೆ ನೀಡದೆ ಹೋಗಿದ್ದರೆ ನಾವು ನೀವುಗಳೆಲ್ಲರೂ ಉಳ್ಳವರ ಜಮೀನು ಮನೆಗಳಲ್ಲಿ ಕೆಲಸ ಮಾಡಿಕೊಂಡು ಇರಬೇಕಾಗಿತ್ತು. ಹಾಗಾಗಿ ಪ್ರತಿದಿನ ಅಂಬೇಡ್ಕರ್ ಅವರನ್ನು ನೆನಪಿಸಿಕೊಳ್ಳಬೇಕೆಂದು ತಿಳಿಸಿದರು.
ಇವತ್ತು ನಾವೇನು ಜೀವನವನ್ನ ಮಾಡ್ತಾ ಇದ್ದೇವೆ, ಆ ಜೀವನಕ್ಕೆ ಕಾರಣಕರ್ತ ಆದಕ್ಕಂಥ ಏನು ನಾವು ಅವತಾರ ದೇವರುಗಳನ್ನ ಅವತಾರ ಪುರುಷ ಅಂತೀವಿ. ನಿಜವಾದ ಅವತಾರ ಪುರುಷ ನನ್ನ ಭಾಗದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಇವತ್ತೇನು ನಾವು ಇವತ್ತು ಸುಮಾರು 75 ವರ್ಷದಿಂದ ಬೇಡ, ಕೆಲವು 30 ವರ್ಷದಿಂದ ನಮ್ಮೆಲ್ಲ ಹಿರಿಯರಲ್ಲಿ ಕೂತಿದ್ದಾರೆ. ಅವತ್ತಿದ್ದಾಗಂತಹ ಸಮಾಜದಲ್ಲಿರ್ತಕ್ಕಂಥ ಕಂದಾಚಾರ, ಅಸಮಾನತೆ, ಉಳ್ಳವರಿಗೆ ಒಂದು ನ್ಯಾಯ, ಏನು ಇಲ್ಲದವರಿಗೆ ಒಂದು ನ್ಯಾಯ, ಆ ತರ ಇದ್ದಂಥ ಸಮಾಜವನ್ನ ಇವತ್ತು ಎಲ್ಲರೂ ಕೂಡ ಇವತ್ತು ಪ್ರಶ್ನೆ ಮಾಡುವಂತಹ ಒಂದು ಸಮಾಜವನ್ನ ನಿರ್ಮಾಣ ಮಾಡೋ ಕಾರಣಕರ್ತ ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಓನ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೀಮಿತವಾಗಿಲ್ಲ. ಅದು ತಪ್ಪು ಕಲ್ಪನೆಯಾಗಿ ಯಾರೋ ಏನೋ ಮಾಡ್ಕೊಂಡಿರೋ ಅವ್ರಿಗೆ ಸೇರ್ತಕ್ಕಂಥದ್ದು ನಮ್ಗಲ್ಲಂತ. ಪ್ರತಿ ಈಗ ನಮ್ಮ ಚೇತನ್ ಹೇಳ್ದಂಗೆ ಭಾರತ ದೇಶದ ಪ್ರತಿಯೊಂದು ಜೀವಿ, ಪಶು ಪಕ್ಷಿಗಳು ಮತ್ತು ಮನುಷ್ಯರಿಗೆ ಸಮಾನಾದ ಒಂದು ಹಕ್ಕನ್ನ ಕೊಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಗ್ರಂಥ, ಯಾವ್ದಾದ್ರು ಒಂದು ಪುಸ್ತಕ ಇದೆ ಅನ್ನೋದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂವಿಧಾನ. ಪ್ರತಿಯೊಂದು ಸಂವಿಧಾನದಲ್ಲಿ ಪಾಯಿಂಟ್ ಅನ್ನ ಸೇರ್ಪಡೆ ಮಾಡಿದ್ದಾರೆ. ಮನುಷ್ಯರಿಗೆ ಎಷ್ಟು ಮುಖ್ಯನೋ ಅಷ್ಟೇ ಪ್ರಾಣಿಗಳು ಪಕ್ಷಿಗಳು ಕೂಡ ಅಷ್ಟೇ ಅವಕಾಶವನ್ನ ಮಾಡಿಕೊಡ್ತಕ್ಕಂಥ ಮಹಾನ್ ವ್ಯಕ್ತಿ, ಮಹಾನ್ ಚಿಂತಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವ್ರನ್ನ ಅವತಾರ ಪುರುಷ ಎಂಬುದರಲ್ಲಿ ತಪ್ಪಾಗಲಾರದು. ಈಗ ನಮಗೆ ದೇವರಿಗೆ ಕಣ್ಣಿಗೆ ಕಾಣಲ್ಲ, ಇನ್ನೊಂದು ಶಕ್ತಿ ಕಣ್ಣಿಗೆ ಕಾಣಲ್ಲ, ಆದ್ರೆ ಕಣ್ಣಿಗೆ ಕಾಣಂತ ವ್ಯಕ್ತಿ, ಈ ದೇಶವನ್ನ ನಿರ್ಮಾಣ ಮಾಡುವಂತ ವ್ಯಕ್ತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ನಮಗೆ ಸ್ವತಂತ್ರವನ್ನ ಬ್ರಿಟಿಷರು ಕೊಟ್ಟೋದಾಗ ನಮ್ಮ ದೇಶದಲ್ಲಿ ಹಲವಾರು ಸಮಸ್ಯೆಗಳು, ಶಿಕ್ಷಣ ಇರಲಿಲ್ಲ, ಆಹಾರ ಇರಲಿಲ್ಲ, ಗಡಿಗಳ ಭದ್ರತೆ ಇರಲಿಲ್ಲ, ಆರೋಗ್ಯ ಇರಲಿಲ್ಲ, ಔಷಧಿ ಇರಲಿಲ್ಲ, ಶಾಲೆಗಳಿರಲಿಲ್ಲ, ಸೇತುವೆಗಳಿರಲಿಲ್ಲ, ರಸ್ತೆಗಳಿರಲಿಲ್ಲ, ಕೆರೆಗಳಿರಲಿಲ್ಲ.
ಇಂತಹ ಕೆಲಸವನ್ನ ಅಂದಿನ ಸರ್ಕಾರದ ಮಂತ್ರಿಮಂಡಲ, ಪ್ರಧಾನಮಂತ್ರಿಗಳು ಮತ್ತು ಡಾಕ್ಟರ್ ಬಿ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಅಡಿಯಲ್ಲಿ ಬುನಾದಿಯನ್ನು ಹಾಕಿಕೊಟ್ಟಂತ ದೇಶವನ್ನ ಇಷ್ಟು ಮಟ್ಟಿಗೆ ಬರೋ ಕಾರಣ ಅಂದಿನ ಸರ್ಕಾರ ನಿರ್ಮಾಣ ಮಾಡಿದೆ.
ಇನ್ನು ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಿಗೆ ಹಾಗೂ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ SSLC ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.